ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ರಾಮಾಯಣವನ್ನು ಹೇಳಿದ್ದೆ. ಈಗ ಭಾಗವತದ ಮೂಲಪುರುಷ ಶ್ರೀಕೃಷ್ಣ ಪರಮಾತ್ಮನನ್ನು ಮನಸಾರ ಸ್ಮರಿಸ್ತಾ ಬಂಧುಗಳಾದ ಪ್ರತಿಭಾ ಕಡಾಂಬಿಯವರು ಬರೆದಿರುವ ಶ್ರೀಮದ್ ಭಾಗವತ ಕಥನವನ್ನು ಪ್ರಾರಂಭಿಸೋಣ. ನನ್ನನ್ನು ರೂಪಿಸಿದ ಶ್ರೀಮಾವ ಶ್ರೀಮತಿ ಹೇಮಾವತಿ ನಾರಾಯಣರಾವ್ ಇವರಿಗೆ ಸಮರ್ಪಣೆ. ಮೊದಲನೇದಾಗಿ ಆಧ್ಯಾತ್ಮ ವಿಚಾರ, ಶ್ರೀಮದ್ ಭಾಗವತದ ಉಗಮದ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀಮದ್ ಭಾಗವತದ ಉಗಮ. ಒಮ್ಮೆ ಶೌನಕ ಮಹರ್ಷಿಗಳು ಅನೇಕ ಋಷಿ ಮುನಿಗಳ ಜೊತೆಯಲ್ಲಿ ಶಾಶ್ವತ ಸುಖಲೋಕವನ್ನು ಪಡೆಯೋದಕ್ಕೆ ಅಪೇಕ್ಷಿಸಿ ಶ್ರೇಷ್ಠವಾದ ಪವಿತ್ರವಾದ ದೇವತಾ ಕ್ಷೇತ್ರ ನೈಮಿಷಾರಣ್ಯದಲ್ಲಿ ಸಹಸ್ರ ವರ್ಷ ನಡೆಸಬೇಕಾದ ಸತ್ರಯಾಗವನ್ನು ಪ್ರಾರಂಭಿಸಿದ್ರು. ನೈಮಿಷಾರಣ್ಯ ಗೋಮತಿ ನದಿ ತೀರದಲ್ಲಿ ಇರೋದರಿಂದ ಒಂದು ಅದು ಒಂದು ಪವಿತ್ರ ತೀರ್ಥಕ್ಷೇತ್ರ. ಹಿಂದೆ ಮಹರ್ಷಿಗಳು ಬ್ರಹ್ಮನ ಬಳಿ ಹೋಗಿ ತಪೋಯೋಗ್ಯ ಪ್ರದೇಶ ಯಾವುದು ತಿಳಿಸಿ ಅಂತ ಕೇಳಿದ್ರು. ಆ ಪ್ರಾರ್ಥಿಸಿದಾಗ ಬ್ರಹ್ಮದೇವ ಒಂದು ಮನೋಮಯವಾದಂತಹ ಚಕ್ರವನ್ನು ಸೃಷ್ಟಿ ಮಾಡಿ ಭೂಲೋಕದ ಕಡೆಗೆ ತಿರುಗಿಸಿಬಿಟ್ಟು ಇದರ ನೇಮಿಯು ಅಂದರೆ ಪಟ್ಟಿಯು ಎಲ್ಲಿ ಮುರಿದು ಬೀಳುತ್ತೋ ಅದೇ ತಪಸ್ಸಿಗೆ ಶ್ರೇಷ್ಠಸ್ತಮ ಶ್ರೇಷ್ಠತಮವಾದಂತಹ ಸ್ಥಳ ಅಂತ ತಿಳಿಸಿದ್ರು. ಋಷಿಗಳು ಬ್ರಹ್ಮನ ಸೂಚನೆಯಂತೆ ಆ ಚಕ್ರವನ್ನು ಹಿಂಬಾಲಿಸಿದಾಗ ಆ ರಥದ ನೇಮಿ ಪಟ್ಟಿಯು ಈ ಸ್ಥಳದಲ್ಲಿ ಮುರಿದು ಚಕ್ರವು ನಿಂತಿದ್ದರಿಂದ ಈ ಸ್ಥಳಕ್ಕೆ ನೈಮಿಷಾರಣ್ಯ ಅಂತ ಹೆಸರಾಯಿತು. ಒಂದು ದಿನ ಶೌನಕ ಮಹರ್ಷಿಗಳು ಸೂತ ಪುರಾಣಿಕರನ್ನು ಕಾಣೋದಕ್ಕೆ ಬಂದರು. ಅವಾಗ ಅವರಿಗೆ ನಮಸ್ಕಾರ ಮಾಡಿ, ನೀವು ಎಲ್ಲ ಪುರಾಣಗಳನ್ನು, ಇತಿಹಾಸ, ಧರ್ಮಶಾಸ್ತ್ರಗಳನ್ನು ವಿಧಿಪೂರ್ವಕವಾಗಿ ಅಧ್ಯಯನ ಮಾಡಿದ್ದೀರಿ, ಅವುಗಳ ವಿಚಾರದಲ್ಲಿ ಪ್ರವಚನಗಳನ್ನು ಕೂಡ ನೀಡಿದ್ದೀರಿ, ವೇದವನ್ನು ಅರಿತಿರತಕ್ಕಂತಹ ಮಹಾವಿದ್ವಾಂಸರಲ್ಲಿ ಶ್ರೇಷ್ಠರಾದಂತಹ ಶ್ರೀ ವ್ಯಾಸ ಮಹರ್ಷಿಗಳ ಪ್ರಿಯ ಶಿಷ್ಯನೂ ಆಗಿರತಕ್ಕಂತಹ ನೀವು ಅವರ ಅನುಗ್ರಹದಿಂದ ಅವುಗಳನ್ನೆಲ್ಲವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ಈಗ ನಮಗೆ ಭಗವಂತನನ್ನು ಅರಿಯೋದಕ್ಕೆ ನೆರವಾಗುವಂತಹ ಭಕ್ತಿ, ಜ್ಞಾನ, ವೈರಾಗ್ಯಗಳಿಂದ ಕೂಡಿರತಕ್ಕಂತಹ ವಿವೇಕವನ್ನು ಹೆಚ್ಚಿಸುವಂತಹ, ಜಗದ ಮಾಯಾಮೋಹವನ್ನು ದೂರ ಮಾಡುವಂತಹ ಶ್ರೀಕೃಷ್ಣ ಪರಮಾತ್ಮನನ್ನು ದೊರಕಿಸಿಕೊಡುವಂತಹ ಭಗವಂತನ ಕಥಾಮೃತವನ್ನು ದಯವಿಟ್ಟು ತಿಳಿಸಿ ಅಂತ ಪ್ರಾರ್ಥಿಸ್ತಾರೆ. ಆಗ ಸೂತ ಪುರಾಣಿಕರು, ಮಹರ್ಷಿಗಳೇ, ಪರೀಕ್ಷಿತ್ ರಾಜನು ಋಷಿಯ ಶಾಪದ ಕಾರಣ ಸರ್ಪದಿಂದ ಏಳು ದಿನಗಳಲ್ಲಿ ತಾನು ಮೃತ್ಯುವಶನಾಗುವುದಾಗಿ ತಿಳ್ಕೊಂಡಿದ್ದ, ತಿಳಿದಿದ್ದ ಅದನ್ನು. ಆ ಸಂದರ್ಭದಲ್ಲಿ ಪ್ರಾಯೋಪವಾಸವನ್ನು ಕೈಗೊಂಡಿದ್ದ ಪರೀಕ್ಷಿತ್ ರಾಜನಿಗೆ ಶುಕ ಮಹರ್ಷಿಗಳು ಹೇಳಿದ ಶ್ರೀಮದ್ ಭಾಗವತದ ಕಥೆಯನ್ನು ಈಗ ನಿಮಗೆ ಹೇಳ್ತೀನಿ ಅಂದರು. ಶುಕ ಮಹರ್ಷಿಗಳು ಶ್ರೀ ಭಾಗವತವನ್ನು ಭಾಗವತವನ್ನು ಹೇಳಲು ಪ್ರಾರಂಭಿಸಿದಾಗ ದೇವತೆಗಳು ಅಮೃತ ಕಲಶವನ್ನು ಹಿಡಿದು ಬಂದು ಶ್ರೀಮದ್ ಭಾಗವತವನ್ನು ಅಮೃತಕ್ಕೆ ವಿನಿಮಯ ಮಾಡಿಕೊಳ್ಬೇಕು ಅಂದಾಗ ಶುಕಮುನಿಗಳು ಆ ಅಮೃತ ಎಲ್ಲಿ, ಶ್ರೀಮದ್ ಭಾಗವತ ಎಲ್ಲಿ ಅಂತ ಹೇಳಿ ದೇವತೆಗಳ ಕೋರಿಕೆಯನ್ನು ತಿರಸ್ಕರಿಸಿದ ಪ್ರಸಂಗವನ್ನು ಕೂಡ ತಿಳಿಸಿ, ಈ ಕಥೆಯನ್ನು ಕೇಳಿದ ಮಾತ್ರಕ್ಕೆ ಪರೀಕ್ಷಿತ್ ರಾಜನು ಮುಕ್ತಿಯನ್ನು ಪಡೆದುದನ್ನು ಕಂಡು ಬ್ರಹ್ಮನೇ ಚಕಿತಗೊಂಡ. ಅಂತಹ ಸರ್ವಶ್ರೇಷ್ಠವಾದ ಭಕ್ತಿಯ ಮಹಾಪೂರವನ್ನು ಹರಿಸುವಂತಹ, ಸಂಸಾರ ಬಂಧನವನ್ನು ನೀಗಿಸುವಂತಹ ಶ್ರೀಕೃಷ್ಣನ ಕಥೆಯನ್ನು ಈಗ ಹೇಳ್ತೀನಿ ಅಂತ ಹೇಳಿ ಸೂತ ಪುರಾಣಿಕರು ತಿಳಿಸಿದರು. ನಮಸ್ಕಾರ. ತಮ್ಮೊಡನೆ ರಾಜಲಕ್ಷ್ಮಿ ಗೋಪಾಲ್.